ಜಿ- ಹಳ್ಳಿಯ ಜೀವನ ಹೆಂಗಿದೆ?
ಅದು ಹತ್ತು ಎಕರೆ ಬೇಕಾಗಿಲ್ಲ.
ಒಂದು ಅರ್ಧ ಎಕರೆ ಇದ್ರೆ ಜೀವನ ಮಾಡ್ಬೋದು, ಒಂದು ಗಂಡ ಹೆಂಡತಿ ಮಗು. ನಾನು ಅದನ್ನೇ ಬಡ್ಕೊಂತ ಇದ್ದೀನಿ. ಸುಮ್ಮನೆ ಅಲ್ಲಿ ಅಲ್ಲಿ ಪಾಪ ವಾಚ್ಮ್ಯಾನ್ ಆಗಿ ತುಂಬಾ ಜನ ನೋಡ್ತಾ ಇದೀನಲ್ಲ, ನಮ್ದು ಬೇಗ ಹಳ್ಳಿಯಿಂದ ಹೋಗ್ಬಿಟ್ಟು ವಾಚ್ಮ್ಯಾನ್ ಕೆಲಸ ಮಾಡ್ತಾರೆ. ಹನ್ನೆರಡು ಸಾವಿರ, ಎಂಟು ಸಾವಿರ, ಹತ್ತು ಸಾವಿರ. ಗಾರ್ಮೆಂಟ್ಸ್ ಹೆಣ್ಮಕ್ಳು ಆರು ಸಾವಿರಕ್ಕೆ ಹೋಗ್ತಾವ್ರೆ ಸಾ.
ಎಸ್,
ಬರೀ ಆರು ಸಾವಿರಕ್ಕೆ ಹೆಣ್ಮಕ್ಳು ಸಾವಿರಾರು ಜನ ಕೆಲಸ ಮಾಡ್ತಾರೆ.
ಹೌದು.
ಭೂಮಿ ಇದೆ ಊರಲ್ಲಿ, ಪ್ರಿಸ್ಟೇಜು ಬೆಂಗಳೂರು ಬೆಂಗಳೂರು ಬೆಂಗಳೂರು. ಈ ಪ್ರಿಸ್ಟೇಜ್ಗೋಸ್ಕರ ಜೀವನಗಳು ಹಾಳು ಮಾಡ್ಕೊಂಡು ಶುಗರ್ ಬಿ ಪಿ ಬಂದು ಸತ್ತೋಗ್ತಾವ್ರೆ ಅಲ್ಲಲ್ಲೇ, ಅಲ್ಲೇ ಒದ್ದಾಡ್ತಾವ್ರೆ.
ಮತ್ತೆ ಹೊಲಗಳೆಲ್ಲ ಪಾಳು ಬಿದ್ದವೆ.
ಹ್ಞೂ, ಎಲ್ಲ ಅಲ್ಲೇ ಬಿದ್ದಿದೆ. ಇನ್ಯಾರು ರೈತ ಮಾಡೋನು? ನಾನು ತುಂಬ ಬಡ್ಕೊಂತೀನಿ, ಎಲ್ಲರಿಗೂ ಕೈ ಮುಗಿತೀನಿ, ಹೋಗ್ರಿ ಏನಾದ್ರು ಅರ್ಧ ಎಕರೆ ಮಾಡ್ಕೊಳ್ರಿ, ಜೀವನ ಮಾಡ್ಬೋದು ಹಳ್ಳಿಯಲ್ಲಿ, ಹೆಂಗಾದ್ರೂ ಜೀವನ ಮಾಡ್ಬೋದು ಸರ್. ಯಾರು ಏನು ಇಲ್ಲ ಅಂದ್ರೆ ಪಕ್ಕದ ಮನೆ ಒಂದು ಸ್ವಲ್ಪ ಸಾರು ಕೊಡ್ತಾನೆ. ಹ್ಞೂ ಸರ್, ಏನೋ ಒಂದು ಹೆಲ್ಪ್ ಮಾಡ್ತಾರೆ. ಇಲ್ಲ ಅಕ್ಕಿ ಇಲ್ಲ, ಒಂದು ಒಂದು ಹತ್ತು ಕೆಜಿ ಕೊಡು ಆಮೇಲೆ ಕೊಡ್ತೀನಿ ಕೊಡ್ತಾರೆ. ಬೆಂಗಳೂರಲ್ಲಿ ಯಾವನು ಕೊಡ್ತಾನೆ? ಐದು ರೂಪಾಯಿ ಅವನು ಕೊಡೋನಿಲ್ಲ.